ಅವರೆಲ್ಲ ಒಂದೇ ಏರಿಯಾದ ಹುಡುಗರು. ಆಟ ಆಡ್ತಿದ್ದವರ ಮಧ್ಯೆ ಸಣ್ಣದೊಂದು ಗಲಾಟೆ ಶುರುವಾಗಿದೆ. ಇಷ್ಟಕ್ಕೆ ಸಿಟ್ಟಿಗೆದ್ದ ಅಣ್ತಮ್ಮರು ಅಮಾಯಕನ ರಕ್ತದೋಕುಳಿಯಾಡಿದ್ದಾರೆ. ಆಟದಲ್ಲಿ ಜಗಳ, ಕೊಂದೇ ಬಿಟ್ರು ಬ್ರದರ್ಸ್. ಇಂದಿನ ಯುವಕರ ಮನಸ್ಥಿತಿ ಎಲ್ಲಿಗ್ ಬಂದಿದೆ ನೋಡಿ. ಆಟ ಅಂದ್ಮೇಲೆ ಜಗಳ ಆಡೋದು, ಮಾತಿಗ್ ಮಾತು ಬೆಳೆಸೋದು, ಆಮೇಲೆ ಒಂದಾಗೋದು ಕಾಮನ್. ಅದ್ರಲ್ಲೂ ಹಳ್ಳಿ ಕಡೆ ಅಂದ್ಮೇಲೆ ಸ್ವಲ್ಪ ಸದ್ದುಗದ್ದಲ ಜಾಸ್ತಿನೇ ಇರತ್ತೆ. ಆದ್ರೆ ಇದೇ ಆಟದ ವಿಷಯಕ್ಕೆ ಒಬ್ಬನ ಕೊಲೆ ಮಾಡೋ ಲೆವೆಲ್ಗೆ ಹೋಗ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಹೇಳಿ. ಮಾತಿಗೆ ಮಾತು ಬೆಳೀತಿದ್ದಂತೆ ರಕ್ತದ ಕೋಡಿ ಹರಿಸಿದ್ದಾರೆ. ಈತನ ಹೆಸರು ವೆಂಕಟೇಶ್ ದಳವಾಯಿ ಅಂತ. ಜಸ್ಟ್ ಹದಿನೆಂಟು ವರ್ಷದ ಹುಡುಗ, ಬೆಳಗಾವಿಯ ಸುತಗಟ್ಟಿ ಗ್ರಾಮದ ನಿವಾಸಿ. ವಿದ್ಯೆ ತಲೆಗೆ ಹತ್ತದೇ ಇದ್ರೂ ಆಟದಲ್ಲಿ ಸದಾ ಮುಂದು. ಅಥ್ಲೆಟಿಕ್ಸ್ ನಲ್ಲಿ ಎತ್ತಿದ ಕೈ, ನೂರು ಮೀಟರ್ ರನ್ನಿಂಗ್ ಹಾಗೂ ಗುಂಡು ಎಸೆತದಲ್ಲಿ ಸಾಕಷ್ಟು ಪ್ರಶಸ್ತಿಗಳನ್ನ ಪಡೆದಿದ್ದ. ಪಿಯುಸಿ ಹೋಗುವಾಗ ಚೆನ್ನೈ ಹಾಗೂ ದೆಹಲಿಗೂ ಹೋಗಿ ಬಂದಿದ್ದ. ಪಿಯುಸಿ ನಂತರ ಓದು ನಿಲ್ಲಿಸಿದವ ಊರಲ್ಲೇ ಕೆಲಸ ಮಾಡ್ಕೊಂಡಿದ್ದ. ಟೈಮ್ ಸಿಕ್ಕಾಗಲೆಲ್ಲ ಊರಿನ ಹುಡುಗರ ಜೊತೆ ಸೇರ್ಕೊಂಡು ಗ್ರಾಮೀಣ ಕ್ರೀಡೆಯಾದ ತಿಳಿ ಆಟ ಆಡ್ತಿದ್ದ. ಇವತ್ತು ವೆಂಕಟೇಶ್ ಹಾಗೂ ರಘು ಅನ್ನೋ ಅಣ್ತಮ್ಮರು ಆಟಕ್ಕೆ ಅಂತ ಬಂದಿದ್ರು. ಈ ವೇಳೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಈ ಮೂವರ ಮಧ್ಯೆ ಜಗಳ ಶುರುವಾಗಿದೆ. ಅದೇ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ.
ಅಲ್ಲಿ ಕುಡಿಯಲ್ಲಿ ಆಡ್ತಿರೋರು ಪೆಂಟೆದ್ ಅಂತೇಳಿ ಅವ್ರ ಹುಡುಗರು ದವಾಯಿಗಳು ಆಡ್ತಿದ್ರೆ ಅದೇನು ಆಟದೊಳಗನ ಏನೋ ಸ್ವಲ್ಪ ಅವ್ರವ್ರೇನೋ ನಾ ಎತ್ತು ನೀ ಎತ್ತು ಅಂತ ಹೇಳ್ಕಾರ ಅವ್ರವ್ರಿಗೆ ಏನೋ ಬಂದ್ರೆ ಆ ಉದ್ದೇಶ ಆ ಹುಡುಗ ಚಾಕು ತಂದು ಹೊಡಿತಾನಂತ ಅನ್ನುವಂಥ ಉದ್ದೇಶ ನಮಗೂ ಗೊತ್ತಲ್ಲ ರೀ. ಅಂದ್ರೆ ಅಷ್ಟು ಆಟದಾಗ ಅಂಥದ್ದು ಆಗೋದಿಲ್ಲ ರೀ. ಹಾಂ, ಹಂಗೆ ಅವ್ನು ಅವ್ನು ಒಗಿಬೋದು, ಇವ್ನು ಅವ್ನು ಒಗಿಬೋದು, ಹಂಗೆ ಕುಸ್ತಿ ಹಿಡಿಬೋದು ಅಥವಾ ಮತ್ತೆ ಏನಾರು ಮಾಡ್ಬೋದಾ.
ವೆಂಕಟೇಶ್ ದಳವಾಯಿಗೂ ಹಂತಕ ಅಣ್ತಮ್ಮರಿಗೂ ಯಾವುದೇ ಹಳೆಯ ಜಿದ್ದು ದ್ವೇಷ ಇರಲಿಲ್ಲ. ಆದ್ರೂ ಅದ್ಯಾಕೆ ಇಷ್ಟೊಂದು ಭೀಕರವಾಗಿ ಸಾಯಿಸಿದ್ರೋ ಗೊತ್ತಿಲ್ಲ. ಗಲಾಟೆ ಶುರುವಾಗ್ತಿದ್ದಂತೆ ಜೇಬಲ್ಲಿದ್ದ ಚಾಕು ತೆಗೆದು ಸಿಕ್ಕ ಸಿಕ್ಕ ಜಾಗಕ್ಕೆ ಚುಚ್ಚಿದ್ದಾರೆ. ವಿಷಯ ಗೊತ್ತಾಗ್ತಿದ್ದಂತೆ ಸ್ಥಳಕ್ಕೆ ಬಂದ ಪೊಲೀಸರು ಹಂತಕರನ್ನ ಎತ್ತಾಕೊಂಡು ಹೋಗಿದ್ದಾರೆ. ಇತ್ತ ಮಗನನ್ನ ಕಳ್ಕೊಂಡ ಹೆತ್ತವರ ಆಕ್ರಂದನ ನೋಡ ತೀರದಂತಾಗಿತ್ತು.
ಇಲ್ಲಿ ಒಂದು ತಿಂಗಳು ಸಾಲಿ ಸೂಟಿ ಕೊಟ್ಟಾಗ ಬಂದಿದ್ರಿ. ಬಂದು ಹಂಗಾರೆ ಹಿಂಗೆ ಹಿಂಗೆ ಅಡ್ಗೆ ನಿಗ್ರಾಗ ಬ್ಯಾಡ ಬಾಪ ಅತ್ತ ಹಂಗಾರ ಅಂತೇಳಿ ಈಗ ಒಂದು ಎಂಟು ಹತ್ತು ದಿನ ಆತು ನೋಡ್ರಿ ನಾವು ಬಂದು. ಇಲ್ಲ ಇಲ್ಲ, ಏನು ಇಲ್ರಿ, ಜಗಳ ಪಗಳ ಏನಿಲ್ಲ ಇಲ್ರಿ. ಅವನೇನವ ಬುಡಾಳ ಅದಾನ್ರಿ ಅವ, ಹಂಗೆ ಬಾಯ್ ಬಾಯ್ ಮಾಡ್ತಾಡ ಆಟ ಆಡೋದು ಆಡ್ಕೊಂತ ಬಂದಾರ ನೋಡ್ರಿ. ಹಂಗೆ ಆಡ್ಕೊಂತ ಬಂದಾರ ಅಂದ್ರೆ ಹಂಗೆ ತಂದಾನ ಅಂದ್ರೆ ನಮ್ಮ ಹುಡ್ಕೊಂಡು ಹೊಡೆದ ಬಿಟ್ಟಾನ್ರಿ. ಹ್ಞೂ, ಇಬ್ಬರು ಕೂಡಿ ಹೊಡ್ತಾರ್ರಿ.
ಒಟ್ನಲ್ಲಿ ತನ್ನ ಪಾಡಿಗೆ ತಾನಿದ್ದ ಅಮಾಯಕ ಸಾವಿನ ಮನೆ ಸೇರಿದ್ದು ಆಟದ ವಿಷಯಕ್ಕೆ ಕೊಲೆಯಾಯ್ತು ಅಥವಾ ಬೇರೆ ದ್ವೇಷವಿತ್ತು ಅನ್ನೋದು ಪೊಲೀಸರ ತನಿಖೆ ನಂತರ ಗೊತ್ತಾಗಬೇಕಿದೆ. Chandrakant Sugandhi, news eighteen, Belagavi.